ಪ್ರೀತಿಯ ವೀಕ್ಷಕರೇ ಹಾಗೂ ಆತ್ಮೀಯ ಸ್ನೇಹಿತರೆ, ಇವತ್ತು ನಾನಿದ್ದೀನಿ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಕೆಂಗಲ್ನ ದನಗಳ ಜಾತ್ರೆಯಲ್ಲಿದ್ದೀನಿ. ಇಲ್ಲಿಗೆ ವಿವಿಧ ಭಾಗಗಳಿಂದ, ವಿವಿಧ ಊರುಗಳಿಂದ ಜಾನುವಾರುಗಳನ್ನು ತಂದು ಮಾರಾಟ ಮಾಡಲಾಗುತ್ತದೆ. ಜಾನುವಾರು ಅಂತ ಹೇಳಿದ ತಕ್ಷಣ ಹಳ್ಳಿಕಾರ್ ಎಂಬ ತಳಿ ಹೇಗೆ ಪ್ರಸಿದ್ಧಿಯನ್ನು ಪಡೆದಿದೆ ಎಂಬುದು ನಮಗೆ ಗೊತ್ತೇ ಇದೆ. ಹಳ್ಳಿಕಾರನ್ನು ನಮ್ಮ ಹಳೆ ಮೈಸೂರು ಭಾಗದಲ್ಲಿ ನಾಡ ಹಸು ಅಥವಾ ನಾಟಿ ಹಸು ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಸಹಿಷ್ಣುತೆಗೆ ಹೆಸರುವಾಸಿಯಾದ ತಳಿ ಹಳ್ಳಿಕಾರ್. ಈ ತಳಿಯ ಉಪಾಸಕರು ಯದುವಂಶ ಪಂಗಡಕ್ಕೆ ಸೇರಿದ ಯದುವಂಶಿ ಹಳ್ಳಿಕಾರ ಸಮುದಾಯ. ಹಾಗಾಗಿ ಈ ಸಮುದಾಯದ ಹೆಸರಿನಿಂದಲೇ ಹಳ್ಳಿಕಾರ್ ತಳಿ ಎಂದು ಕರೆಯಲಾಗುವುದು. ಈ ದೇಸಿ ಹಸು ಅಪ್ಪಟ ಕೆಲಸಗಾರ ಹಸುವಾಗಿದ್ದು, ದಿನದ 18ರಿಂದ 20 ಗಂಟೆಗಳ ಕಾಲ ಕೆಲಸ ಮಾಡುವ ಸಾಮರ್ಥ್ಯ ಹೊಂದಿದ್ದು, ಉಳುಮೆಯಲ್ಲಿ ಎತ್ತು ಹಾಗೂ ಹಸುಗಳನ್ನು ಬಳಸಬಹುದಾದ ಏಕೈಕ ತಳಿ ಇದಾಗಿದೆ.
ಇನ್ನು ಈ ಹಳ್ಳಿಕಾರ್ ಹಸುಗಳು 2ರಿಂದ 3 ಲೀಟರ್ ಹಾಲನ್ನು ನೀಡುತ್ತಿದ್ದು, ದಿನಕ್ಕೆ 40ರಿಂದ 50 ಮೈಲಿ ದೂರವನ್ನು ಯಾವ ವಿಶ್ರಾಂತಿಯ ಅಗತ್ಯವಿಲ್ಲದೆ ಕ್ರಮಿಸಬಲ್ಲ ಹಳ್ಳಿಕಾರ್ ತಳಿಗೆ ಅಂಚೆ ಇಲಾಖೆ ಭಾರತ ಸರ್ಕಾರವು 2000ನೇ ವರ್ಷದಲ್ಲಿ ಅದರ ಹೆಸರಿನಲ್ಲಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡುವ ಮೂಲಕ ತಳಿಯನ್ನು ಸ್ಮರಿಸಿತು. ಆಧುನಿಕತೆ ಬೆಳೆದಂತೆ ಈ ತಳಿಯು ಮರೆಯಾಗುತ್ತಿದ್ದು, ಇದರ ಅಭಿವೃದ್ಧಿಗೆ ಮಾಧ್ಯಮ ಲೋಕದಲ್ಲಿ ಸಂಚಲನ ಮೂಡಿಸಿದ ವರ್ತೂರ್ ಸಂತೋಷ್ರಂತಹ ಸಾಕಷ್ಟು ಜನ ರೈತರುಗಳು ಹಾಗೂ ಹಳ್ಳಿಕಾರ್ ಸಮುದಾಯದವರು ಹಳ್ಳಿಕಾರ್ನ ಜಾತ್ರೆಯನ್ನು ಮಾಡುವುದಾಗಲಿ ಅಥವಾ ಹಳ್ಳಿಕಾರ್ ರೇಸ್ ಮಾಡಿ ಬಹುಮಾನಗಳ ನೀಡುವುದಾಗಲಿ ಮಾಡುತ್ತಿದ್ದಾರೆ. ಇಲ್ಲಿನ ಜಾತ್ರೆ ಹಾಗೂ ಜಾನುವಾರುಗಳನ್ನು ನೋಡಿ ಇಲ್ಲಿಗೆ ಬಂದಿರುವ ರೈತರನ್ನು ಮಾತನಾಡಿಸೋಣ ಬನ್ನಿ.
ಸರ್, ಯಾವೂರು?
ನಮ್ಮದು ಉಯ್ಯಂಬಳ್ಳಿ ಸರ್, ಕನಕಪುರ ತಾಲೂಕು ಉಯ್ಯಂಬಳ್ಳಿ ಹೋಬಳಿ. ನಮ್ಮದು ದನ ಅವಾಗಿಂದ ಹಾಕಿದ್ದೀವಿ, ಸೆಲೆಕ್ಷನ್ ದನ ಅಂತ ಈ ವರ್ಷನೇ ಹಾಕಿರೋದು ನಾವು ಇಲ್ಲಿಗೆ.
ಮತ್ತೆ ಹೆಂಗೆ ಮತ್ತೆ ಈ ಸಲ ಜಾತ್ರೆ?
ಒಂದು ಸ್ವಲ್ಪ ಚೆನ್ನಾಗೈತೆ ಸರ್. ಒಂದು ಸ್ವಲ್ಪ ನೀರು ಸೌಕರ್ಯ ಕಡಿಮೆ, ಇನ್ನೊಂದು ಸ್ವಲ್ಪ ಸೌಕರ್ಯ ಕೊಟ್ಟರೆ ಇನ್ನೊಂದು ಸ್ವಲ್ಪ ಹೆಚ್ಚಿನ ಮಾಹಿತಿಲಿ ಕರ್ಕೊಬರ್ಬೋದು ನಮ್ಮ ಹುಡುಗರುಗಳೆಲ್ಲರನ್ನು.
ಹಾಂ
ನಮ್ಮದು ನಂದಿಪುರ ಗ್ರಾಮ, ಅಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ಇವು ನಮ್ಮ ಸ್ನೇಹಿತ ಶಿವರಾಜ್ ಅಂತ, ಉಯ್ಯಂಬಳ್ಳಿ ಗ್ರಾಮ, ಕನಕಪುರ ತಾಲೂಕು, ಸಾತ್ನೂರು ಹೋಬಳಿ, ಉಯ್ಯಂಬಳ್ಳಿ ಗ್ರಾಮ.
ಫೋನ್. ಹಾಂ ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಸಿದ್ದರಾಜ್ ಅಂದ್ಬಿಟ್ಟು ಸರ್, ಮೆಣಸ್ಕಳ್ಳಿ ಕೋರಿ ಸ್ವಾಮಿಗೌಡ್ರಮ್ಮ ಸಿದ್ದರಾಜ್ ಅಂದ್ಬಿಟ್ಟು ನಮ್ಮ ಹೆಸರು.
ಹಾಂ ಸರ್, ಯಾವೂರು? ಏನಂತ ಇಟ್ಟಿದ್ದೀರಿ ಸರ್ ಹೆಸರು?
ಸರ್, ಇದಕ್ಕೆ ಬಾಲಕೃಷ್ಣ ಅಂತ ಇಟ್ಟಿದ್ದೀವಿ
ಬಾಲಕೃಷ್ಣ. ಇದಕ್ಕೆ
ಸರ್. ಅದಕ್ಕೆ ಕರ್ಣ ಅಂತ ಇಟ್ಟಿದ್ದೀವಿ
ಕರ್ಣ ಅಂತ ಇಟ್ಟಿದ್ದೀರಿ. ಇದು ಸೇಲ್ಗಲ್ಲ, ಬರೀ ಶೋಗೆ ಮಾತ್ರ.
ಸರ್. ಸೇರಿದೆ ಸೌಗೆ ಸೌ ಮಾಡೋಕ್ಕೆ ತಿರ್ಗಿ ಕ್ರಾಸಿಂಗ್ಗೆ
ಹಾಂ, ಕ್ರಾಸಿಂಗ್ ಏನು ಬೇರೆ ಇದಾವ ಬೇರೆ?
ಸರ್. ಬೇರೆ ಐತೆ, ಇನ್ನೊಂದೇರು ಅವೆ, ಮನೆಗೊಂದೇರು ಅವೆ, ನಾಟಿಸ್ಗಳವೆ.
ಹಾಂ, ನಾಟಿಸ್ಕೊಂಡು.
ನಾವು ಸೀಮೆಸು ಅಂತ ಮಡಗಲ್ಲ, ನಾವೇನೇ ನಾಟಿಸು ಮಾತ್ರ ನಾಟಿ ಹೋರಿ
ಹಾಂ, ಹೇಗಿದೆ ಈ ಸಲ ಜಾತ್ರೆ?
ಸರ್. ಈ ಜಾತ್ರೆ ತುಂಬಾ ತುಂಬಾ ಖುಷಿ ಅಂತ ಜಾತ್ರೆ ಸರಿ.
ಹಾಂ
ಇದು ಒಂದು 3-4 ವರ್ಷದಿಂದ ಕೊರೋನಾ ಅಂದ್ಬಿಟ್ಟು ನಿಲ್ಸ್ಬಿಟ್ಟಿದ್ದು. ಈ ಸಾರಿ ನಮ್ಮ ಕಮಿಟಿಲಿ ಕಮಿಟಿ ಮಾಡ್ಕೊಂಡು ಒಂದು ಪೇ ಇಡಬೇಕು ಒಂದಾಗಿ ಈ ಸಾರಿ ಒಳ್ಳೊಳ್ಳೆ ಬೇಯಿನ ದನ ಬಂದವೆ, ಒಳ್ಳೊಳ್ಳೆ ಕೂಡು ದನ ಬಂದವೆ, ಒಳ್ಳೆ ಬೀಜದೋರಿ ಬಂದವೆ. ಯಾವ ಸಾರಿ ಬರಲಿ ಆ ಸಾರಿ ಬಂದಿದೆ ಸಾರಿ.
ಸರ್, ಫೋನ್ ಮಾಡ್ಕೊಂಡು ಮನೆ ಹತ್ರ ಬಂದರೆ ಕೊಡ್ತೀರ ಹಸುಗಳನ್ನ?
ಹೌದು ಸರ್, ಹೌದು sir.
Sir, phone number ಹೇಳಿ.
Sir 9972385418.
ಎಷ್ಟು ಹಸುಗಳು ತಗೊಂಬಂದಿರಿ ಸರ್ ಇವಾಗ?
ಸರ್, ನಾವು ಒಂದು ಮಾರಾಟಕ್ಕೆ ಒಂದು 4 ಏರ್ ತಂದಿದ್ದೋ, 4 ಏರ್ ಮಾರ್ಕೊಂಡವ.
ಹಾಂ,
ಇವಂತೂ ಮಾರಲ್ಲ ಇವ. ಇನ್ನೊಂದು 3-4 ವರ್ಷ ಇರಲಿ ಅಂದ್ಬಿಟ್ಟು ಮಡಿಕೊಂಡಿದ್ವಿ. ಬೇರೆ ತರದು ಬರೋದು ಮಾಡ್ತೀವಿ ವ್ಯಾಪಾರ ನಾವು.
ಇದೊಂದೇನ ಇಲ್ಲ ಬೇರೆ ಕಡೆ ಹೋಗ್ತಾವೆ ಇವು?
ಸರ್, ಮಾಮೂಲಿ ಇಲ್ಲ, ನಾವು ಜಾತ್ರೆ ಒಳಗೆ ಯಾವ ಥರ ಪ್ರೋಗ್ರಾಮ್ ಜಾತ್ರೆ ಎಲ್ಲ ಹೋಗ್ತೀವಿ ನಾವು, ಹೋಗಿ ಸೋಗ್ ಕೊಡ್ತೀವಿ ನಾವು.
ಸರ್ ಹೇಳಿ, ನಿಮ್ಮ ಹೆಸರು?
ರಾಮಚಂದ್ರ ಅಂತ.
ಸರ್ ಯಾವರು?
ನುಣ್ಣೂರು, ನುಣ್ಣೂರು, ಚನ್ನಪಟ್ಟಣ ತಾಲೂಕು, ವಿರೂಪಾಕ್ಷಪುರ ಹೋಬಳಿ.
ಹೊಂಗ್ನೂರು. ಹೆಂಗೆ ಸರ್ ಈ ಸಲ ಈ ಜಾತ್ರೆ?
ಈ ಸಾರಿ ಪರವಾಗಿಲ್ಲ. ಹೋದ ಸಾರಿ ಕರೋನಾ ಅಂತ ಅಂದ್ಬಿಟ್ಟು 2 ಸಾರಿ ನಡೆದಿರಲಿಲ್ಲ.
ಹಾಂ
ಈ ಸಾರಿ ಸ್ವಲ್ಪ ಪ್ರೈಸ್ ಎಲ್ಲ ಅನೌನ್ಸ್ ಮಾಡಿರೋ ದೆಸೆಯಿಂದ ಸ್ವಲ್ಪ ದನಗಳು ಜಾಸ್ತಿ ಕಟ್ಟವೆ. ನಾವು ತಗೊಂಡಾದ ಲಾಸ್ಟ್ ಇಯರ್ 1 ಇಯರ್ ತಗೊಂಡು 1,25,000 ಕೊಟ್ಟು ತಗೊಂಡಿದ್ದೆ.
ಹಾಂ ಹಾಂ.
ಈಗ 1 ಇಯರ್ ಆಯ್ತು ತಗೊಂಡಿದ್ದು ನಾವು.
ಬೇರೆ ಜಾತ್ರೆಗೆ ಹೋಗ್ತಾರಾ ಸರ್ ಇವಾಗ ನೆಕ್ಸ್ಟು?
ನೆಕ್ಸ್ಟು ನಾವು ಬೇಬಿ ಜಾತ್ರೆಗೆ ಹೋಗ್ತೀವಿ.
ಬೇಬಿ ಜಾತ್ರೆ ಎಷ್ಟು ದಿವಸದಿಂದ ನಡೀತಿದೆ ಸರ್ ಈ ಜಾತ್ರೆ?
ಬೇಬಿ ಜಾತ್ರೆ ಜಾತ್ರೆ 15 ತಾರೀಕಿಂದ ನಡೀತಾ ಇದೆ.
ಎಷ್ಟು ದಿವಸದಿಂದ ನಡೀತಾ ಇದೆ? 15ನೇ ತಾರೀಕಿಂದ.
15 ತಾರೀಕಿಂದ
ಮತ್ತೆ 22ನೇ ತಾರೀಕು ಹಾಕಿದ್ದಾರೆ ಅಲ್ಲಿ ಹೋಗ್ಲಾ?
ಅಲ್ಲ, ಎಂಡಿಂಗು 25.
ಹಾಂ ಹಾಂ.
ಆದ್ರೂ ಎಲ್ಲ ಈಗ ಪ್ರೈಸ್ ಕೊಟ್ಮೇಲೆ ಎಲ್ಲ ಬೇರೆ ಕಡೆ ಅಲ್ಲಿ ಪಕ್ಕದಲ್ಲಿ ಒಂದು ನಂದಿ ಜಾತ್ರೆ ಬೇರೆ ನಡೀತಾ ಇದೆ.
ಇಲ್ಲಿಗೆ
ಅದು ಇದು ಎರಡು ಅಟ್ಯಾಚ್ಮೆಂಟ್ ಆಗ್ಬಿಟ್ರೆ ಸ್ವಲ್ಪ ಜನಗಳೆಲ್ಲ ಈಗ ಆ ಕಡೆ ಹೊಡೋಯ್ತಾವೆ. ಹೋರಿ ಸಾಕಿ ಅಭ್ಯಾಸ ನಮ್ಮ ತಂದೆಯವರು ಮಾಡ್ತಿದ್ರು. ಈಗ ಅದ್ರ ಬದಲು ನಾವು ಮಾಡ್ತಾವ್ರ, ಆದ್ಮೇಲೆ ನಾವು ಮಾಡ್ತೀವಿ, ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇವಾಗ ನೀವೇ ಮುಂದುವರ್ಸ್ಕೊಂಡು ಹೋಗ್ತಿದ್ರಿ ಸರ್. ನಮ್ಮ ಹೆಸರು?
ಸರ್ ಚನ್ನಪಟ್ಟಣ ನಿತಿನ್ ಅಂತ.
ಚನ್ನಪಟ್ಟಣ ನಿತಿನ್ ಅಂತ. ಎಲ್ಲ ನಿಮ್ದೇನಾ?
ಹೌದು ಸರ್, ಇವೆರಡೇ ನಮ್ಮದು, ಇನ್ನು ಪಕ್ಕದ ಕಮಿಟಿವು
ಹೆಂಗಿದೆ ಈ ಸಲ ಜಾತ್ರೆ?
ಚೆನ್ನಾಗೈತೆ. ಈ ಸತಿ ಕಮಿಟಿ ನಡೆದಿದ್ದರಿಂದ ಈ ಸತಿ ಚೆನ್ನಾಗಿ ಸೇರೋ ದನಗಳು.
ಹಾಂ, ಸೇಲ್ ರೇಟ್ ಹೆಂಗೆ ಸರ್?
ಕಮಿಟಿ ಇಲ್ದಾಗಿದ್ರೆ ಎತ್ತೇ ಸೇರ್ತಾ ಇರಲಿಲ್ಲ ಸರ್. ಇವು 5 ಲಕ್ಷ ಹೇಳ್ತಾ ಇದೀವಿ,
5 ಲಕ್ಷ ಎರಡರಿಂದನಾ ಇಲ್ಲ 8 ಲಕ್ಷನಾ?
ಅವು 8 ಲಕ್ಷ ಹೇಳ್ತಾ ಇದೀವಿ. ಮಾಡೋರೆ ಪರವಾಗಿಲ್ಲ ಸರ್, ನೆಕ್ಸ್ಟ್ ವರ್ಷದಿಂದ ಇನ್ನೊಂದ್ಸಿ ಗ್ರ್ಯಾಂಡಾಗಿ ಮಾಡಲಿ ನಾವು ಹೇಳ್ತೇವೆ
ಎಷ್ಟು ವರ್ಷದಿಂದ? ಎಷ್ಟು ದಿವಸ ಇರುತ್ತೆ ಇದು?
ಸರ್. ಒಟ್ಟು ನಾವು ಸೋಮವಾರ ಬಂದು ಕಟ್ಟಿದ್ದು, ಇವತ್ತು ಕೀಳ್ತಾ ಇದೀವಿ.
ಇವತ್ತು ಲಾಸ್ಟಾ?
ಸಾಯಂಕಾಲ ನಾಳೆ ಬೆಳಗ್ಗೆ ಕೀಳ್ತಾರೆ.
ನಾಳೆ ಬೆಳಗ್ಗೆ.
ಸರ್, ನಮ್ಮ ಹೆಸರು ರಘು ಅಂತ.
ಹಾಂ
ನಮ್ಮ ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ತಗಿಚೆರೆ ಗ್ರಾಮ. ಈ ಕರುನ ಒಂದು ಒಳ್ಳೆ ಓರಿ ಆಗುತ್ತೆ ಅಂದ್ಬಿಟ್ಟು ತಗೊಬಂದಿದ್ದೀವಿ. ಓರಿ ಮಾಡೇ ಮಾಡೇ ಮಾಡ್ತೀವಿ ಓರಿನ. ಬಟ್ ಇನ್ನೊಂದೇನಪ್ಪ ಅಂದರೆ, ಇವತ್ತು ನಮಗೆ ಒಂದು 75,000 ಆಗೈತೆ. ಇದು ಒಂದಿನ ಲಕ್ಷಾಂತರ ರೂಪಾಯಿ ಓರಿ ಆಯ್ತದೆ. ಒಂದಿನ ಬೆಳೆಸ್ತೀವಿ, ಬೆಳೆಸಿ ಇದನ್ನ ಸಾಕಬೇಕು ಅಂತ ತಂದಿದ್ದೀವಿ.
ಸರ್ ಹೇಳಿ, ಯಾವರು?
ನಾವು ಕೊಡಮಳೆ.
ಕೋಡಂಬಳ್ಳಿ.
ಏನು ತಮ್ಮ ಹೆಸರು?
ನನ್ನ ಹೆಸರು ರಮೇಶ ಅಂತ. ಹೊಸ ನಾವು ಓರಿಗೆ ಸಾಕಿಮೆ, ಓರಿಗೆ ಥರ ಸಣ್ಣ ಕರ ತಗೊಬಂದು ಓರಿ ಮಾಡ್ಬೇಕಂತ ಸಾಕು ಮಾಡಿದ್ದೀನಿ.
ಹಾಂ,
ಸರ್, ಇದು 3 ತಲೆಮಾರು, ಒಂದು 4 ತಲೆಮಾರು ಅಂತ ನಾವು ಹೇಳ್ಬೋದು. ನಮ್ದೇನು ಇವತ್ತು ನೆನೆದಲ್ಲ, ಇದು ಸಾಕ್ತಾನೆ ಇದೀವಿ. ನಮ್ಮ ತಾತಿರು ಎಲ್ಲ ಬೆಳೆಸ್ಕೊಂಡ್ ಬಂದಿರೋದು. ಇವರು ಇವ್ರ ಅಪ್ತಿರು ಭಾರಿ ಹೆಸರುವಾಸಿಗೆ ಕೋಣಬಳ್ಳಿ ಇವರು ರಾಮೇಶ್ವರ ಅಂದ್ಬಿಟ್ಟು ಇವ್ರ ಹೆಸರು. ಭಾರಿ ಹೆಸರುವಾಸಿಕೆ. ಓರಿಗಳು ಕಟ್ಟವ್ರೆ, ಓರಿ ಬಿಟ್ಟವ್ರೆ, ಎಲ್ಲ ಮಾಡವ್ರೆ. ಇವಾಗ ಸದ್ಯಕ್ಕೆ ಇವತ್ತು ದನಗಳು ನಮ್ಮ ಕಡೆ ನಾಟಿ ಹಸುಗಳು ಕಮ್ಮಿ ಇರೋದ್ರಿಂದ ಅಲ್ಲೂ ತಾಟಿಗಟ್ಟ ಸಾಕ್ತಾರೆ, ಸಾಕಾದ್ಮೇಲೆ ಮಾರ್ಬಿಡ್ತಾರೆ. ಇದು ಕೆಂಗಲ್ ಹನುಮಂತನ ಜಾತ್ರೆ, ಇದು ಯಾವತ್ತಿದ್ರು ಗಂಡತನಿ ಜಾತ್ರೆ ಭಾರಿ ಫೇಮಸ್ ಇದು. ಈ ಸಾರಿ ಓರಿಗಳ ಜಾತ್ರೆ ಅಂತ ತೋರಿಸ್ತು, 7-8 ವರ್ಷದಿಂದ ಇಲ್ಲ ಜಾತ್ರೆ ಇದು. ಈ ವರ್ಷ ಭಾರಿ ಚೆನ್ನಾಗೇ ನಡೀತು ಜಾತ್ರೆ.
ಮನೇಲೂ ಇದೆಯಾ ನಿಮ್ಮದು ಹಸುಗಳು?
ಮನೇಲೂ ಕರುಗಳು ಯಾವ ಕರುಗಳು ತತ್ತೀವಿ, ಸಣ್ಣವ ದೊಡ್ಡವು ಮಾಡ್ತೀವಿ, ಮಾರ್ತೀವಿ. ನಾವು ಹಸ್ಕೊಳಗ್ ಬಿಡ್ತಾ ಇದ್ದೋ ಮೊದಲು, ಈಗ ಬಿಡಲ್ಲ ಈಗ ಹಸ್ಕೊಳಗೆಲ್ಲ. ಹಸ್ಕೊಳಗೆ ಯಾಕೆ ಅಂದ್ರೆ ಹಸ್ಗಳು ನಮ್ಮ ಕಡೆ ಕಮ್ಮಿ ಆಗ್ಬಿಟ್ಟವೆ ಈಗ. ಹಂಗಾಗಿ ನಾವು ಹಲ್ಲು ತಟ್ಟಿಗೆ ಬೆಳೆಸ್ತೀವಿ, ಓರಿಗಳನ್ನ ಮೆರೆಸ್ತೀವಿ, ಮಾರ್ತೀವಿ.
ಎಷ್ಟು ಹೇಳ್ತಿದ್ದೀರಾ ಇದಕ್ಕೆ?
ಇದಕ್ಕೆ ನಾವು 1.40 ಹೇಳ್ತಾ ಇದೀವಿ.
1.40. ನಿಮ್ಮ ಫೋನ್ ನಂಬರ್ ಹೇಳಿದ್ರೆ ಅಥವಾ ಊರ ಕಡೆ ಬಂದರೆ ಕೊಡ್ತೀರಾ?
ಬಂದ್ರೆ ಕೊಡ್ತೀವಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
9900121049.
ಸರ್, ನಮ್ಮೂರು
ಕೋಡಂಬಳ್ಳಿ.
ಇನ್ನೊಂದು ನಂಬರ್
ಹಬ್ಬ ಹೆಂಗಿದೆ ಮತ್ತೆ? ಡಲ್ಲಾಗಿದೆ ಮತ್ತೆ?
ಇಲ್ಲ, ಈ ವರ್ಷ ಭಾರಿ ಜೋರಾಗಿ ನಡೀತು ಸರ್ ಎಲ್ಲವೇ.
ಭಾರಿ ಚೆನ್ನಾಗಿ ನಡೀತಾ ಇತ್ತು ಜಾತ್ರೆ ಈ ಸಾರಿ.
ಆಮೇಲೆ ಅದಕ್ಕೆ ತಕ್ಕನಾಗೆ ಜಾತ್ರೆಲೂ ಜನಗಳು ಚೆನ್ನಾಗಿ ನಡೆಸ್ಕೊಟ್ರು, ಎಲ್ಲತ್ರಲ್ಲೂ ಅನುಕೂಲ. ಪ್ರೇಜ್ ಇಟ್ಟವ್ರೆ ಅಂತ ಎಲ್ಕ ಜನಕ್ಕೆ ಖುಷಿ ಆಯ್ತು. ಬರುವ ವರ್ಷಕ್ಕೆ
ಪ್ರೈಸ್ ಇಟ್ಟವ್ರೆ ಅಂತ ಹೇಳಲಾಗಿ ಜನಕ್ಕೆ ಒಂಥರ ಪ್ರೋತ್ಸಾಹ ನೀಡ್ದಂಗಾಯ್ತು. ಈ ಸಾರಿ ಓರಿಗಳು ಗಂಡನ ಜಾತ್ರೆಗೆ ದನ ಚೆನ್ನಾಗಿ ಸೇರವೆ, ಚೆನ್ನಾಗಿ ಮೆರೆದವೆ ಜನನೇ. ನೀರಿನ ವ್ಯವಸ್ಥೆ ಪರವಾಗಿಲ್ಲ, ಓಕೆ, ಏನ್ ತೊಂದರೆ ಇಲ್ಲ, ಏನು ಆರಾಮಾಗಿರ್ಬೋದು. ನಮ್ಮ ಜಾತ್ರೆ ಪಕ್ಕ ಅಕ್ಕಪಕ್ಕ ಜಾತ್ರೆ ಅಲ್ವಾ, ನಮ್ಗೇನು ಕಷ್ಟ ಅನಿಸ್ತಿಲ್ಲ, ಆರಾಮಾಗಿತ್ತು ಜಾತ್ರೆ.
ಹಾಂ,
ಏನ್ ನೀರಿನ ವ್ಯವಸ್ಥೆ ಎಲ್ಲ ಪರವಾಗಿಲ್ಲ, ಏನು ಮೋಸ ಇಲ್ಲ.
ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗುತ್ತೆ ಇದು?
ನೆಕ್ಸ್ಟ್ ಈಗ ಊರಿಗೆ ಹೋಗುತ್ತೆ,
ಊರು
ಊರಿಂದ ಇದು ಯಾವ ಜಾತ್ರೆ ಸದ್ಯಕ್ಕಿಲ್ಲ, ಇನ್ನೇನಿದ್ರು ಮಾಡಿ ಜಾತ್ರೆ.
ಮಾಡಿ ಜಾತ್ರೆ. ಎಷ್ಟು ವರ್ಷ ಸರ್ ಅದಕ್ಕೆ?
6.5 ತಿಂಗಳು ಈಗ.
6.5 ತಿಂಗಳು. ಏನಂತ ಇಟ್ಟಿದ್ದೀರಿ ಹೆಸರು?
ಇದಕ್ಕೆ ನಾವು ರಾಜ ಅಂತ ಇಟ್ಟಿದ್ದೀವಿ.
ರಾಜ ಅಂತ ಇಟ್ಟಿದ್ದೀರಿ.
ನಾವು ರಾಮೇಶ್ವರವರು ಒಂದಿನ ಮೆರೀತದೆ, ದೊಡ್ಡ ಒಳ್ಳೆ ಓರಿ ಆಯ್ತದೆ, ಹೆಸರುವಾಸಿಕೆ ಆಯ್ತದೆ ಅಂದ್ಬಿಟ್ಟು ಇದಕ್ಕೆ ಗುರುತಿಸಿ ತಗೊಂಡಿದ್ದೀವಿ.
ಇದನ್ನು ಬೀಜದವ್ರಿನಾ?
ಬೀಚ್ ಓರಿ ಆಯ್ತದೆ ಒಂದಿನ, ಹೆಸರುವಾಸಿಕೆ ಓರಿ ಆಯ್ತದೆ,
ಬೀಚ್ ಓರಿ ಮಾಡ್ಬೇಕು ಅಂತಾನೆ ತಗೊಬಂದಿನಿ.
ಓರಿನೇ ಮಾಡೋದು.
ಸರ್, ಏನು ಸರ್ ನಿಮ್ಮ ಹೆಸರು?
ಶಿವು ಅಂತ ಸರ್.
ಸರ್, ಯಾವೂರು?
ಸಿದ್ಲಿಂಗ್ಪುರ, ಮೈಸೂರು ಹತ್ರ.
ಮೈಸೂರು ಹತ್ರ.
ಟೋಟಲ್ಲು ಎರಡು ಜೊತೆ ಒಂದು ಒಂಟಿ.
ಹೇಗಿದೆ ಈ ಸಲ ಜಾತ್ರೆ?
ಚೆನ್ನಾಗೈತೆ ಸರ್. ಇದು ಫಸ್ಟ್ ಸಲ ಅಂತೆ ಪ್ರೈಸ್ ಇಟ್ಟಿರೋದು.
ಹಾಂ.
ಚೆನ್ನಾಗೈತೆ, ಚೆನ್ನಾಗಿ ಸೇರೈತೆ, ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ.
ಹುಲ್ಲು ನೀರೆಲ್ಲ?
ಹಾಂ, ಹುಲ್ಲೆಲ್ಲ ಇಲ್ಲ, ನೀರು, ಕರೆಂಟು ಎಲ್ಲ.
ಹಾಂ. ನೀವು ಎಷ್ಟು ತಗೊಂಬಂದಿದ್ದೀರ ಹಸುಗಳನ್ನ?
ನಾನು ಎರಡು ಜೊತೆ ಒಂದು ಒಂಟಿ ತಂದಿದ್ದೀನಿ ಸರ್.
ಇಲ್ಲ ಸರ್. ಎಷ್ಟು ಹೇಳ್ತೀರಾ ಸರ್ ಇದಕ್ಕೆ?
ಇದು 3,60,000 ಹೇಳ್ತೀನಿ ಸರ್ ಜೊತೆ.
ಹಾಂ.
ಅದು ಒಂದು 55 ಒಂಟಿ ಸರ್. ಇನ್ನೂ ಎರಡು ಜೊತೆ ಮನೇಲಿ ಐತೆ.
ಇದೆಯಾ? ಇನ್ನೂ ಎರಡು ಜೊತೆ ಮನೇಲಿದೆ. ಫೋನ್ ಮಾಡಿದರೆ ಕೊಡ್ತೀರಾ ಮನೇಲಿ ಬಂದರೆ?
ಕೊಡ್ತೀನಿ ಕೊಡ್ತೀನಿ ಸರ್.
ಸರ್, ನಿಮ್ಮ ಫೋನ್ ನಂಬರ್ ಹೇಳಿ. ಹಾಂ ಹಾಂ.
9900994480.
ಎಷ್ಟು ವರ್ಷ ಸರ್ ಇದಕ್ಕೆ?
ಸರ್, ಇದಕ್ಕೆ 2 ವರ್ಷ ಆಗೈತೆ. ಇವಾಗ ಇವಾಗ ಅಲ್ಲಿ ಬಿದ್ದೈತೆ ಎರಡಲ್ಲಿಗೆ.
ಮತ್ತೆ ನೆಕ್ಸ್ಟು ಜಾತ್ರೆಗೆ ಹೋಗ್ತೀರಾ ಬೇರೆ ಕಡೆ?
ನೆಕ್ಸ್ಟು ಇಲ್ಲಿ ಈಗ ಇದಕ್ಕೆ ಹೋಗ್ತೀನಿ, ನಂದಿ ಬಸಪ್ಪ ಮದ್ದೂರು. ಇವತ್ತು ಹೋಗ್ತೀನಿ ಇವಾಗ.
ಮದ್ದೂರು ಇವತ್ತು ಹೋಗ್ತೀರಾ? ಇವತ್ತು ಲಾಸ್ಟ್ ಇಲ್ಲಿ?
ಇಲ್ಲ ಲಾಸ್ಟು ಸರ್.
ಇಲ್ಲಿ ಲಾಸ್ಟು.
ಇವಾಗ ಅನೌನ್ಸ್ ಮಾಡ್ತಾರೆ ಪ್ರೈಸು, ಅದೇನು ತಿಳ್ಕೊಂಡು ರಿಸಲ್ಟು ನಂದಿ ಬಸಪ್ಪ.
ಹಾಂ. ಎಷ್ಟು ಗಂಟೆಗೆ ಸರ್ ಲಾಸ್ಟು? ಎಷ್ಟು ಗಂಟೆಗೆ ಹೇಳ್ತೀರಾ?
ಈಗ 5 ಗಂಟೆಗೆ ಅನೌನ್ಸ್ ಮಾಡ್ತೀನಿ ಅಂದರೆ ಇನ್ನೂ ಮಾಡಿಲ್ಲ, ಇನ್ನೊಂದು ಅರ್ಧ ಗಂಟೆ ಮಾಡ್ಬೋದು ಸರ್.